Hi friends, welcome back to Rithesh YouTube channel. ಬನ್ನಿ, ಇವತ್ತು ಕಜ್ಜಾಯ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇದೇ ರೀತಿ ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ಅಕ್ಕಿ ನೆನೆಸಿಟ್ಟಿದ್ದೀನಿ. 1.5 kg ಹಾಕಿದ್ದೀನಿ ನಾನು. 48 ಗಂಟೆ ನೆನೆಬೇಕು. ಬೆಳಿಗ್ಗೆ ಸಂಜೆ ತೊಳೆದಿಟ್ಬಿಟ್ಟು ನೀರು ಹೊಸ ನೀರು ಹಾಕ್ತಾ ಚೇಂಜ್ ಮಾಡಬೇಕು. ಒಂದು 30 ಗ್ರಾಮ್ ಎಳ್ಳು, ಸ್ವಲ್ಪ ಕೊಬ್ಬರಿ, ಒಂದು 5 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ನಾನಿಲ್ಲಿ 1.5 kg ಅಕ್ಕಿಗೆ 1 kg 300 ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಅಕ್ಕಿನ ಸೋರ್ಲಿಕ್ಕೆ ಇಟ್ಟಿದೆ. ಇವಾಗ ಸ್ವಲ್ಪ ಮಂದಕ್ಕಿರೋ ಬಟ್ಟೆ ತಗೊಂಡು ಒಂದು ಕಾಲು ಗಂಟೆ ಫ್ಯಾನ್ ಹಾಕ್ಬಿಟ್ಟು ಇದನ್ನು ಆರಿಸ್ಕೊಳ್ಳೋಣ ಅಕ್ಕಿನ. ಫುಲ್ಲೇನು ಡ್ರೈ ಆಗೋದೇನು ಬೇಡ, ಇದು ಸ್ವಲ್ಪ ಕೈಗಂಟ್ಕೊಳ್ಳೋ ಥರ ಇದ್ದರೆ ಸಾಕು ಅಕ್ಕಿ. ಆಮೇಲೆ ನೀರಿನ ಅಂಶ ಇರಬಾರ್ದಷ್ಟೆ. ನೋಡಿ, ತೇವ ಇದೆ, ಆದರೆ ಫುಲ್ ತೇವ ಇಲ್ಲ. ಇವಾಗ ಇದನ್ನು ಮಿಕ್ಸಿಲಿ ಪೌಡ್ರು ಮಾಡ್ಕೊಬರೋಣ. ಜಲ್ಡಿ ಆಡ್ಕೋಬೇಕು, ಒಂದು ಸಮಕ್ಕೆ ಬರುತ್ತೆ. ಅವಾಗ ತರಿ ಎಲ್ಲ ಇದ್ದರೆ ಚೆನ್ನಾಗಿರಲ್ಲ ಕಜ್ಜಾಯಕ್ಕೆ. ಅದು ಆರಕ್ಕೆ ಬಿಡಬಾರ್ದು, ಹಸಿಟ್ಟನ್ನ ಅಮ್ಕಿ ಅಮ್ಕಿ ಇಡಬೇಕು. ಬೆಲ್ಲ ತೊಗೊಂಡಿದ್ದೀನಿ ಇಲ್ಲಿ ಚಚ್ಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ಇದು ಪಾಕ ಇವಾಗ ಇಟ್ಟಿದ್ದೀನಿ, ಕರಗ್ತೈತೆ. ಇವಾಗ ಬಂದೈತೆ ನೋಡೋಣ ಪಾಕ. ಹಿಂಗೆ ನೀರು ಹಾಕ್ಬಿಟ್ಟು ಒಂದು ಪ್ಲೇಟಲ್ಲಿ ಚೆಕ್ ಮಾಡ್ಕೋಬೇಕು. ಈ ಹದ ಬಂದಾಗ ನಾವು ಕಜ್ಜಾಯನ ಪಾಕ ರೆಡಿಯಾಗಿದೆ ಅಂತ. ಇವಾಗ ಎಳ್ಳು ಮತ್ತು ಕೊಬ್ಬರಿ ತುರಿ, ಏಲಕ್ಕಿ ಕಾಯಿ ಹಾಕೋಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಈ ಹದದಲ್ಲೇ ನಾವು ಅಕ್ಕಿ ಹಸಿಟ್ಟನ್ನ ಹಾಕೋಬೇಕು. ನಾವಿವಾಗ ಸೌಟಲ್ಲಿ ತಿರುಗಿದ್ರೆ ಅದು ಗಂಟಾಯ್ತದೆ, ಅದಕ್ಕೆ ಈ ಥರ ಕೋಲಲ್ಲಿ, ಮುದ್ದೆ ಕೋಲಲ್ಲಿ ತಿರ್ಕೋಬೇಕು. ಇದನ್ನು ನಾವು ಒಂದೇ ಸಲ ಹಾಕೋಬಾರ್ದು, ನೋಡ್ಕೊಂಡು ನೋಡ್ಕೊಂಡು ಹಸಿಟ್ಟು ಹಾಕೋಬೇಕು. ಇವಾಗ ಇನ್ನೊಂದು ಉಳಿದಿರೋ ಹಸಿಟ್ಟನ್ನ ಇವಾಗ ಒಂದೇ ಸಲ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಉಳಿದಿರೋದು ಇವಾಗ ರೆಡಿಯಾಗಿದೆ. ಈ ಹದದಲ್ಲಿರಬೇಕು. ಒಂದೆರಡು ನಿಮಿಷ ಬೆಂದರೆ ಸಾಕು. ಹಸಿಟ್ಟೆಲ್ಲ ಹಾಕಾದ್ಮೇಲೆ ತುಂಬ ಹೊತ್ತೇನು ಬೇಯಿಸ್ಬೇಕು ಅಂತೇನಿಲ್ಲ, ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು. ನೈಟು ಈ ಥರ ಹಸಿ ಹಿಟ್ಟು ಮಾಡಿಟ್ಟರೆ ಬೆಳಗ್ಗೆ ತಟ್ಕೋಬೇಕು. ಆವಾಗಲೇ ಮಾಡಿಬಿಟ್ಟು ಆವಾಗಲೇ ತಟ್ಟೋಕ್ಕಾಗಲ್ಲ. ಇವಾಗ ರೆಡಿಯಾಗೈತೆ ನೋಡಿ, ಹೀಗಿರಬೇಕು. ಇವಾಗ ಕರೆಕ್ಟಾಗಿ ಸೆಟ್ಟಾಗಿದೆ ನೋಡಿ. ಇವಾಗ ತಟ್ಬಿಟ್ಟು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಒಂದು ಎರಡು ಹಾಕ್ಕೊಳ್ಳಿ ಸಾಕು. ಒಂದೇ ಸಲ ಜಾಸ್ತಿ ಹಾಕ್ಕೊಳಕ್ಕೋದ್ರೆ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ ಕಜ್ಜಾಯ. ಇವಾಗ ರೆಡಿಯಾಗಿದೆ ಬಿಸಿ ಬಿಸಿ ಕಜ್ಜಾಯ. ನೀವು ಟ್ರೈ ಮಾಡಿ.